ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಲಕ್ಷ್ಮಿಯ ಆಗಮನ. ನಮ್ಮ ಮನೆಯಲ್ಲಿ ಏನೋ ಒಂದು ಅಭಿವೃದ್ಧಿ ಆಗ್ತಾಯಿದೆ, ಧನಾಗಮನ ಆಗ್ತಾಯಿದೆ, ನಮ್ಮ ಮನೆಗೆ ಒಂದು ಲಕ್ಷ್ಮಿಯ ಆಗಮನ ಆಗ್ತಾಯಿದೆ ಅಂತ ಹೇಳಿದ್ರೆ ಯಾವೆಲ್ಲ ಸೂಚನೆಗಳು ಸಿಗತ್ತೆ ನಮಗೆ, ಲಕ್ಷ್ಮೀ ದೇವಿಯವರು ಯಾವೆಲ್ಲ ಸೂಚನೆಗಳನ್ನು ಕೊಡ್ತಾ ಹೋಗ್ತಾರೆ, ಹಾಗೆ ನಮ್ಮ ಮನೆಯಲ್ಲಿ ಒಂದು ಏಳಿಗೆಯನ್ನು ನಾವು ಯಾವ ರೀತಿ ನೋಡಬಹುದು ಅನ್ನೋದನ್ನು ನೋಡ್ತಾ ಹೋಗೋಣ ಇವತ್ತಿನ ಒಂದು ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹಾಗೆ ನೋಡ್ತಿದ್ದೀರಾ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ಫಸ್ಟು ನೀವೇ ನೋಡಬಹುದು. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲಕ್ಷ್ಮೀ ದೇವಿಯ ಆಗಮನ ಆಗ್ತಾಯಿದೆ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಕೆಲವೊಂದು ಸಂಗತಿಗಳು ನಡೆಯುತ್ತೆ. ಅದೇನಪ್ಪ ಅಂತ ಹೇಳಿದ್ರೆ, ನಮಗೆ ಆಟೋಮೆಟಿಕಲಿ ಒಂದು ದುಡ್ಡಿನ ಹರಿವು ಬರುತ್ತೆ. ಯಾವ ರೀತಿ ಬರುತ್ತೆ ದುಡ್ಡಿನ ಹರಿವು? ನಮಗೆ ಯಾರಾದರೂ ದುಡ್ಡು ಕೊಡೋದಿದ್ರೆ ಸಡನ್ನಾಗಿ ತಂದು ಕೊಡೋದಾಗಿರ್ಬೋದು, ಅಥವಾ ನಾವು ಬೆಳೆದಿರೋಂಥ ಬೆಳೆಗೆ ಜಾಸ್ತಿ ಒಂದು ಅಂದರೆ ಯಾವಾಗಲೂ ಕೂಡ ರೇಟೇ ಇರೋದಿಲ್ಲ, ಅಂಥದ್ರಲ್ಲಿ ದಿಢೀರಾಗಿ ರೇಟು ಇನ್ಕ್ರೀಸ್ ಆಗೋದು, ಅಂದರೆ ಜಾಸ್ತಿ ಆಗೋದು, ರೇಟ್ ಜಾಸ್ತಿ ಆಗಿ ನಮಗೆ ಜಾಸ್ತಿನ ದುಡ್ಡಿನ ಹರಿವು ಬರ್ಬೋದು, ಹರಿವನ್ನು ತಂದುಕೊಡುವಂಥದ್ದಾಗಿರ್ಬೋದು. ಆಮೇಲೆ ನಮ್ಮ ದಾರಿಯಲ್ಲಿ ಹೋಗ್ತಾ ಸುಮ್ಮನೆ ಇರಬೇಕಾದ್ರೆ ನಮಗೆ ಕಾಯಿನ್ಗಳು ಸಿಗೋದು, ಅದರಿಂದ ಕೂಡ ಲಕ್ಷ್ಮಿ ನಾನು ನಿಮ್ಮ ಮನೆಗೆ ಬರ್ತೀನಿ, ನೆಲೆಸ್ತೀನಿ ಅಂತ ಹೇಳ್ಬಿಟ್ಟು ಒಂದು ಸೂಚನೆನ ಕೊಡ್ತಾರೆ ಅಂತ ಹೇಳ್ಬೋದು. ನಮ್ಮ ಒಂದು ಕಷ್ಟಕ್ಕೆ ಪ್ರತಿಫಲ ಸಿಗುವಂಥದ್ದು ಅಂತ ಹೇಳಿದ್ರೆ ಇದೇ ರೀತಿಯಾಗಿ ಕೆಲವೊಂದು ಸೂಚನೆಗಳು ಸಿಗತ್ತೆ. ನಮ್ಮ ಮನೆಯಲ್ಲಿ ಸಾಧಾರಣವಾಗಿರ್ತಕ್ಕಂತಹ ಗಿಡಗಳು ಒಂದೇ ಸಲ ಚೆನ್ನಾಗಿ ಹಚ್ಚ ಹಸಿರಾಗಿ ಚಿಗುರ್ಕಂಥದ್ದು, ಆಮೇಲೆ ತುಂಬಾ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿ ಮನೇಲಿ ಇರುವಂಥದ್ದು, ಮಕ್ಕಳಾಗಿರ್ಬೋದು ಒಂದು ಒಳ್ಳೆ ಹೆಲ್ತಿಯಾಗಿ ಅಥವಾ ದೊಡ್ಡವರಾಗಿರ್ಬೋದು ನಗ್ನಗ್ತಾ ಮನೇಲಿ ಏನೋ ಒಂಥರ ಮನಸ್ಸಿಗೆ ಕಿರಿಕಿರಿ ಆಗ್ತಾ ಇರ್ತಿರುತ್ತೆ. ಅದಕ್ಕಿಂತ ಮುಂಚೆ ಏನೋ ಒಂಥರ ಗೊಂದಲಗಳಿರುತ್ತೆ, ಅದೆಲ್ಲನೂ ಕೂಡ ಬಗೆಹರಿದು ಒಳ್ಳೆಯ ಸೂಚನೆಗಳು ಸಿಗ್ತಾ ಹೋಗುತ್ತೆ. ಅಂದರೆ ಮನೇಲಿ ನೆಮ್ಮದಿ ಇರುತ್ತೆ, ಶಾಂತಿ ಇರುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಒಂದು ಪಾಸಿಟಿವ್ನೆಸ್ ಅನ್ನೋದು ತುಂಬ ಇರುತ್ತೆ. ಈ ಥರ ಇದ್ದಾಗ ನಾವು ಅನ್ಕೋಬೇಕು ಲಕ್ಷ್ಮೀ ದೇವಿಯವರ ಆಗಮನ ನಮ್ಮ ಮನೆಗೆ ಆಗ್ತಾಯಿದೆ ಅಂತ. ಆವಾಗ ನಾವು ಸುಮ್ಮನೆ ದೇವ್ರ ಮನೆಯಲ್ಲಿ ಕೂತಾಗಲೂ ಕೂಡ ಅಷ್ಟೇ, ಒಂದು ದೀಪದ ಒಂದು ಜ್ವಾಲೆ ಏನು ದೀಪನ ಬೆಳಗಿಸಿದಾಗ ಮನೆ ತುಂಬ ಬೆಳಕಾಗುವಂಥದ್ದು, ಆ ದೀಪ ಒಂಥರ ನಂದಾಜ್ಯೋತಿಯಾಗಿ ಬೆಳಗುವಂಥದ್ದು ಅಂತಲೇ ಹೇಳ್ಬೋದು. ಈ ಥರ ಒಂದು ಕೆಲವೊಂದು ಸೂಚನೆಗಳು ನಮಗೆ ಸಿಕ್ಕಾಗ ಕರ್ಪೂರದಲ್ಲಿ ದೇವಿಯ ಆಕಾರ ಕಾಣುವಂಥದ್ದು, ಆಮೇಲೆ ಮನೆಯಲ್ಲಿ ಪದೇ ಪದೇ ಹಲ್ಲಿಗಳು ಓಡಾಡ್ತಕ್ಕಂಥದ್ದು, ನಮ್ಮ ಮನೇಲಿ ಏನೋ ಒಂಥರ ಅಂದರೆ ನಾವು ಸಡನ್ನಾಗಿ ಗಿರವಿ ಇಟ್ಟಿರತಕ್ಕಂಥದ್ದು, ಬ್ಯಾಂಕಲ್ಲಿ ಬಂಗಾರಗಳನ್ನು ಇಟ್ಟಿರ್ತೀವಿ, ಅದನ್ನು ಸಡನ್ನಾಗಿ ಬಿಡಿಸ್ಕೊಂಡು ಬರ್ತದ್ದು, ಅದು ಕೂಡ ಲಕ್ಷ್ಮಿಯ ಆಗಮನ ಅಂತಲೇ ಹೇಳ್ಬೋದು. ಈಗ ಬಿಡಿಸೋವಂಥ ಪ್ಲ್ಯಾನೇ ಇರೋದಿಲ್ಲ, ಅಯ್ಯೋ ಬಿಡಿಸ್ಲೇಬೇಕು ಅಂತ ಹೇಳಿ ಬಿಡಿಸ್ಕೊಂಡು ಬರೋವಂಥದ್ದು. ಈ ಥರ ಸೂಚನೆಗಳು ಕಂಡಾಗ ನಮಗೆ ಲಕ್ಷ್ಮೀ ದೇವಿಯ ಆಗಮನ ನಮ್ಮ ಮನೆಗೆ ಆಗ್ತಾಯಿದೆ ಅಂತ ಅನ್ಕೋಬೇಕು. ಅಂದರೆ ನಮ್ಮ ಒಂದು ದುಡ್ದಿರುವಂತಹ ಪ್ರತಿಫಲ, ಇದುವರೆಗೂ ನಾವೇನು ಕಷ್ಟಪಟ್ಟಿದ್ದೀವಿ ಎಲ್ಲನಕ್ಕೂ ಕೂಡ ಇವಾಗ ಲಕ್ಷ್ಮೀ ದೇವಿ ನಮಗೆ ಒಲಿತಾ ಇದ್ದಾರೆ.
ಲಕ್ಷ್ಮೀ ದೇವಿಯ ಆಗಮನದಿಂದ ನಮಗೆ ಒಳ್ಳೆಯದಾಗ್ತಾ ಇದೆ ಅಂತಲೇ ನಾವು ಅಂದ್ಕೋಬೇಕು. ಇನ್ನು ನಮಗೆ ಕಷ್ಟದ ಕಾಲಗಳು ಮುಗಿದು ಒಳ್ಳೆಯ ದಿನಗಳು ಬರ್ತಾ ಇದೆ ಅಂತ ನಾವು ತಿಳ್ಕೊಬೇಕಾಗತ್ತೆ. ಕೆಲವೊಂದು ವಿಚಾರಗಳು ನಮಗೆ ಗೊತ್ತಿಲ್ಲದೇ ನಡೀತಾ ಇರುತ್ತೆ. ಈಗ ಯಾರೋ ಒಂದು ಒಬ್ರದ್ದು ನಾವು ಕಷ್ಟದ ಸಹಾಯದಲ್ಲಿ ಅವರಿಗೆ ಸಹಾಯ ಮಾಡಿರ್ತೀವಿ, ಕಷ್ಟದ ಕಾಲದಲ್ಲಿ ಅವರು ದಿಢೀರಾಗಿ ಆ ದುಡ್ಡನ್ನು ವಾಪಸ್ ತಂದು ಕೊಡೋ ಅಂಥದ್ದಾಗಿರ್ಬೋದು, ಅಥವಾ ನಮ್ಮ ಒಂದು ಮನೆಯಲ್ಲಿ ಕೆಲವೊಂದು ಒಳ್ಳೆ ಪಾಸಿಟಿವ್ನೆಸ್ ವಿಷಯಗಳು ನಡೀತಾ ಸಡನ್ನಾಗಿ ಮದುವೆ ಫಿಕ್ಸ್ ಆಗುವಂಥದ್ದು, ಸಡನ್ನಾಗಿ ಶುಭ ಕಾರ್ಯಗಳು ನಡೆಯುವಂಥದ್ದು. ಆಮೇಲೆ ನಮ್ಮ ಮನೆಯಲ್ಲಿ ಒಂದು ಒಳ್ಳೆ ಪಾಸಿಟಿವ್ನೆಸ್ ಅಂದರೆ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಒಂಥರ ಏನೋ ಒಂಥರ ಪಾಸಿಟಿವ್ ಅಂದರೆ ಯಾವಾಗಲೂ ಕೂಡ ದೈವಿಕ ಕಳೆ ಇರುವಂಥದ್ದು ಮನೆಯಲ್ಲಿ, ಇದೆಲ್ಲನೂ ಕೂಡ ಲಕ್ಷ್ಮಿಯ ಆಗಮನಕ್ಕೆ ದಾರಿ ಮಾಡಿಕೊಡುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಒಳ್ಳೆಯ ಒಂದು ಇದು ನಡೆಯುತ್ತೆ, ಮನೆ ಏಳಿಗೆ ಆಗುತ್ತೆ, ಮನೆಯ ಅಭಿವೃದ್ಧಿ ಆಗುತ್ತೆ, ಮನೆಗೆ ಒಂದು ಒಳ್ಳೆಯ ಇದು ಧನಾಗಮನ ಸ್ಟಾರ್ಟ್ ಆಗುತ್ತೆ, ನಮ್ಮ ಕಷ್ಟಗಳೆಲ್ಲನೂ ಕೂಡ ಕಳೆಯುತ್ತೆ ಅಂತಲೇ ಹೇಳ್ಬೋದು. ನಾನು ಹೇಳದ್ನಲ್ಲ, ಇದೆಲ್ಲದರೂ ಕೂಡ ತುಂಬಾ ಒಳ್ಳೆಯ ಒಂದು ಪಾಸಿಟಿವ್ನೆಸ್ ಆಗುತ್ತೆ ಮನೆಯಲ್ಲಿ. ಇದೆಲ್ಲನೂ ಕೂಡ ನಮ್ಮ ಮನೆಯ ಏಳಿಗೆಗೆ, ಅಭಿವೃದ್ಧಿಗೆ ಆಗುವಂಥದ್ದು ಅಂತಲೇ ಹೇಳ್ತಿದ್ದೀವಿ. ಹಾಗೆಯೇ ನಾವು ಸಡನ್ನಾಗಿ ಯಾವುದಾದ್ರೂ ಒಂದು ತುಂಬ ದಿನದಿಂದ ಪೆಂಡಿಂಗ್ ಇರುವಂಥ ಕೆಲಸ ತುಂಬ ದಿವಸದಿಂದ ನಮಗೆ ಮಾಡಬೇಕು ಅಂತ ಅಂದ್ಕೊಂಡಾಗ ಆಗಿರಲ್ಲ, ಬಿಸ್ನೆಸ್ ಆಗಿರ್ಬೋದು, ಕೆಲಸಗಳಾಗಿರ್ಬೋದು, ಒಂದು ಶುಭ ಕಾರ್ಯ ಆಗಿರ್ಬೋದು, ಅದು ಸಡನ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಲಕ್ಷ್ಮಿಯ ಆಗಮನ ನಮ್ಮ ಮನೆಯಲ್ಲಿ ಆಗಿದೆ, ಅದಕ್ಕೋಸ್ಕರ ಈ ಒಂದು ಕಾರ್ಯಗಳು ನಡೀತಾ ಇದೆ. ಆ ದೇವಿಯ ಅನುಗ್ರಹ ನಮಗೆ ಸಿಕ್ಕಿದೆ, ನಮ್ಮ ಮನೆ ದೇವರ ಅನುಗ್ರಹ ಸಿಕ್ಕಿದೆ ಅಂತ ನಾವು ಅಂದ್ಕೋಬೇಕು. ಇದು ಕೂಡ ಒಂದು ಲಕ್ಷ್ಮಿಯ ಆಗಮನದ ಸಂಕೇತ ಅಂತಲೇ ಹೇಳ್ಬೋದು. ಇದೆಲ್ಲನೂ ಕೂಡ ನೋಡ್ತಾ ಹೋದಾಗೆ ನಮ್ಮ ಮನೇಲಿ ಏಳಿಗೆನ ನಾವು ನೋಡ್ತಾ ಇರ್ತೀವಿ. ಒಂದು ಹಚ್ಚ ಹಸಿರಾಗಿರುವಂತಹ ತುಳಸಿ ಗಿಡ ಆಗಿರ್ಬೋದು, ಒಂದು ಮನಿ ಪ್ಲ್ಯಾಂಟು, ಯಾವುದೋ ಒಂದು ಗಿಡಗಳನ್ನು ಹಚ್ಚಿರ್ತೀರ, ಅದು ಯಾವಾಗಲೂ ಕೂಡ ಅಷ್ಟೊಂದು ಚೆನ್ನಾಗಿ ಚಿಗುರಿದಂಥದ್ದು ಹಚ್ಚ ಹಸಿರಾಗಿ ಕಾಣ್ತಾ ಇದೆ ನಮಗೆ. ಒಂದು ಒಳ್ಳೆ ಮನೆ ಮುಂದೆ ಒಳ್ಳೆ ಹೂಗಳು ಬಿಡ್ತಾ ಇದೆ ತುಂಬಾ ಅಂತ ಹೇಳಿದ್ರೆ ಅದು ಕೂಡ ಒಂದು ಲಕ್ಷ್ಮಿಯ ಆಗಮನ. ನಮ್ಮ ಮನೆಯ ಹೊಸ್ತಿಲು ಯಾವತ್ತೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇರೋದು ಕೆಲವೊಂದು ಸಲ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕೆಲವೊಂದು ದಿನಗಳಲ್ಲಿ ತುಂಬ ಚೆನ್ನಾಗಿ ಅದು ಹೊಸ್ಲಲ್ಲಿ ನಾವು ಮಾಡಿರೋಂಥ ಅಲಂಕಾರ ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದ್ರೆ ಲಕ್ಷ್ಮಿಯ ಆಗಮನ ಆಗತ್ತೆ ಅಂತ. ನಮ್ಮ ಮನೆಯು ಅಷ್ಟೇ, ನಾವು ಮನೇಲಿ ದೀಪ ಬೆಳಗಿಸಿದಾಗ ಮನೆ ತುಂಬ ದೀಪ ಬೆಳಕಿತ್ತು ಅಂತ ಹೇಳಿದ್ರೆ ಅದು ಕೂಡ ಒಂದು ಲಕ್ಷ್ಮಿಯ ಆಗಮನ ಅಂತಲೇ ನಾವು ತಿಳ್ಕೊಬೇಕು. ಮನೆಯಲ್ಲಿ ನಾವು ನೋಡ್ತಾ ಇರ್ಬೋದು, ಕಷ್ಟಗಳನ್ನು ದಿನಗಳನ್ನು ನೋಡಿರ್ತೀವಿ, ಸುಖ ದಿನಗಳನ್ನು ನೋಡಿರ್ತೀವಿ. ಆದರೆ ಸುಖದಲ್ಲಿ ಸಿಗುವಂತಹ ಇದು ಕಷ್ಟದಲ್ಲಿ ಇರೋದಿಲ್ಲ. ಕಷ್ಟದಲ್ಲಿ ದುಃಖಗಳು, ಮನಸ್ತಾಪಗಳು, ಕಿರಿಕಿರಿ, ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರೋದು, ಈ ಥರ ಒಂದು ಭಾವನೆಗಳು ಬೆಳೀತಾ ಹೋಗುತ್ತೆ. ಇದೆಲ್ಲದರ ಸಂಕೇತ ಲಕ್ಷ್ಮಿಯ ಆಗಮನ ಅಂತಲೇ ಹೇಳ್ಬೋದು. ಕಷ್ಟದ ದಿನಗಳು ಕಳೆದು ನಮಗೆ ಒಳ್ಳೆಯ ದಿನಗಳು ನಮ್ಮ ಒಂದು ಆಗಮನಕ್ಕೆ ದಾರಿ ಆಗ್ತಾಯಿದೆ, ಒಂದು ಒಳ್ಳೆಯ ಸೂಚನೆ ಸಿಗ್ತಾ ಇದೆ ನಮಗೆ, ಮನೆಯ ಅಭಿವೃದ್ಧಿಯ ಒಂದು ಕಾರ್ಯ ನಡೀತಾ ಇದೆ ಅಂತ ಹೇಳಿ ನಾವು ತಿಳ್ಕೊಬೇಕು. ಅದಕ್ಕೋಸ್ಕರ ನಾವು ಪ್ರತಿದಿನ ಸಂಜೆ 5ರಿಂದ 6 ಗಂಟೆ ಒಳಗಡೆನೇ ದೀಪನ ಬೆಳಗಿಸ್ಬೇಕು. ಮಾರ್ನಿಂಗು ಅಷ್ಟೇ, ಬೆಳಗ್ಗೆನೇ ನಾವು 5ರಿಂದ 6 ಗಂಟೆ ಒಳಗಡೆನೇ ದೀಪನ ಬೆಳಗಿಸ್ಬೇಕು. ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷದಿಂದ ನಮ್ಮ ಮನೆಗೆ ಎಲ್ಲನೂ ಕೂಡ ಒಳಿತಾಗತ್ತೆ ಅಂತ ನಾವು ತಿಳ್ಕೊಬೇಕು. ಈ ವಿಡಿಯೋ ಇಷ್ಟ ಆಗಿದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.